ಹಾಯ್ ಎಲ್ಲರಿಗೂ, ನನ್ನ ಹೆಸರು Padmavati. Welcome to my YouTube channel. ನಾನು ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ. ತುಂಬ ದಿನದಿಂದ ನನಗೂ ಅನ್ನಿಸ್ತಾ ಇತ್ತು, ಒಂದು ಯೂಟ್ಯೂಬ್, ನಾನು ಯಾಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅದಕ್ಕಂತಲೇ ಇದು ಫಸ್ಟ್ ನಾನು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಏನೂ ಇಲ್ಲ, ಡೈಲಿ ವ್ಲಾಗ್ ಅಂತ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗಲ್ಲಿ ನಾವು ಏನೇನು ಮಾಡ್ತೀವಿ, ಏನಾದರೂ ಜನರಿಗೆ ನಾಲ್ಕು ನಾಲ್ಕು ಜನಕ್ಕೆ ಸ್ವಲ್ಪ ಯೂಸ್ ಆಗೋವಂಥ ಇನ್ಫಾರ್ಮೇಷನ್ ಇಲ್ಲಿ ಕೊಡಬೇಕಾಗತ್ತೆ. ಯಾವುದೇ ಕೆಟ್ಟ ರೀತಿಯ ಪದಗಳನ್ನಾಗಲಿ ಏನು ಯೂಸ್ ಮಾಡಬಾರ್ದು. ಸೊ ಅದಕ್ಕಂತಲೇ ಇದರಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟು ಹೌಸ್ ವೈಫ್ ಆಗಿದ್ದು ನಾನು ಮನೆಯಲ್ಲೇ ಪಾರ್ಟ್ ಟೈಮ್ ವರ್ಕ್ ಜಾಬ್ ಕೂಡ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಎರಡು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಅದರದ್ದು ಇವತ್ತು ಇನ್ಕಮ್ ಬಂದಿದೆ, ಸ್ಯಾಲ್ರಿ ಬಂದಿದೆ. ಲೈವಾಗೆ ನಾನು ತೋರಿಸ್ಬೋದಾಗಿತ್ತು, ಬಟ್ ನಂದು ಅಕೌಂಟ್ ಇದರಲ್ಲಿ ನಾನು ಈ ನನ್ನ ಮೊಬೈಲ್ ನಂಬರ್ ಲಿಂಕ್ ಮಾಡಿಲ್ಲ, ಬೇರೆ ನಂಬರ್ ಇದೆ. ಅದಕ್ಕೆ ಇದರಲ್ಲಿ ಈ ಮೊಬೈಲಲ್ಲಿ ತೋರ್ಸೋಕ್ಕೆ ಆಗಿಲ್ಲ ಅದನ್ನು. ಸೊ ಅದಕ್ಕೆ ಇವಾಗ ನಾನೇ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಹೋಗ್ಬಿಟ್ಟು ವಿಡ್ರಾ ಮಾಡ್ಕೊಂಬರ್ಬೇಕಂತ ಮಾಡಿದ್ದೀನಿ, ಹೋಗ್ತಾಯಿದ್ದೀನಿ. ಇನ್ನೊಂದು ಮಾತು ಏನು ಅಂದ್ರೆ, ಯಾರೆಲ್ಲ ಈ ನನ್ನ ಒಂದು ವಿಡಿಯೋ ಹೊಸ್ದಾಗಿ ಬಂದಿರೋ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸ್ದಾಗಿ ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಮನೆಯಲ್ಲೇ ಇದ್ಕೊಂಡು part time full time job ಮಾಡಬೇಕನ್ನೋರು ಈ ವಿಡಿಯೋನ ತಪ್ಪದೆ ನೋಡಿಬಿಟ್ಟು ಕಮೆಂಟ್ ಮಾಡಿ ಮಾಡೋರಿದ್ದರೆ. ಎಲ್ಲರೂ ಅಂತಾರೆ ಆನ್ಲೈನ್ ಫೇಕು ಫ್ರಾಡು ಅಂತ ಹೇಳ್ಬಿಟ್ಟು. ಇದು ಕೆಲವೊಂದು ನಾವು ಏನು ಮಾತಾಡ್ತೀವಿ, ಯಾವ ವಿಷಯನ ಮಾತಾಡ್ತೀವಿ ಇಂಪಾರ್ಟೆಂಟ್ ಆಗಲ್ಲ, ಯಾರ ಮುಂದೆ ಮಾತಾಡ್ತಾ ಇದ್ದೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ವ್ಯಕ್ತಿ ಮುಂದೆ ಮಾತಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲರೂ ಹೇಳ್ತಾರೆ ಆನ್ಲೈನ್ ಫೇಕು ಫ್ರಾಡು ಅಂತ, ನನಗೂ ತುಂಬ ಜನ ಹೇಳಿದ್ದಾರೆ, ಬಟ್ ನಾನು ನಂಬಿಲ್ಲ. ಯಾಕಂದರೆ ಫಸ್ಟು ನಾನು ಕೆಲ್ಸಕ್ಕೆ ಜಾಯ್ನ್ ಆಗೋವಾಗ ಅನಿಸಿದ್ದು ನನಗೆ ಒಂದೇ, ಇವರೆಲ್ಲ ಹೇಳಿ ತೋರಿಸ್ತಾ ಇದ್ದಾರಲ್ಲ ಇದು ಫೇಕು ಫ್ರಾಡು ಅಂತ ಹೇಳ್ಬಿಟ್ಟು, ಇದು ನಿಜವಾಗ್ಲೂ ಫೇಕ್ ಆಗಿತ್ತಂದರೆ ಅದು ನನಗೂ ಅನ್ವಯ ಆಗೇ ಆಗುತ್ತೆ, ನನಗೂ ಮೋಸ ಆಗಬೇಕು ಇದರಲ್ಲಿ. ಬಟ್ ಇದರಲ್ಲಿ ಆಗಿಲ್ಲ, ನನಗೆ ಮೋಸ ಆಗಿಲ್ಲ. ಯಾಕಂದರೆ ನಾನು ವರ್ಕ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ ಅಂದಮೇಲೆ ಅದು ಏನೇ ಬರಲಿ, ಲಾಭ ಬರಲಿ ನಷ್ಟ ಬರಲಿ, ಅದು ಬಂದಿದ್ದು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, ತೊಗೋಬೇಕು ಅದನ್ನು. ಫಸ್ಟು ಏನೇ ಆಗಲಿ ಆ ಕೆಲಸ ಸುಳ್ಳು ಅಥವಾ ಫೇಕು ಫ್ರಾಡು ಅನ್ನೋ ಬದಲು ಅದು ಮಾಡಿದಾಗಲೇ ನಮಗೆ ಒಂದು ಅದರ ಅನುಭವ ಆಗೋದು. ಅನುಭವ ಆದಮೇಲೆ ಅದು ಸುಳ್ಳು ಅಥವಾ ನಿಜನೋ ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ಬೇರೆಯವ್ರ ಮಾತು ಕೇಳಿ ಬಿಟ್ಟಿದ್ದೆ ಅಂದಿದ್ದರೆ, ಇವಾಗ ನಾನು ಮನೆಯಲ್ಲೇ ಕೂತ್ಕೊಂಡು ಮಗುನ ನೋಡಿಕೊಂಡು ಫ್ಯಾಮಿಲಿ ಎಲ್ಲ ನೋಡಿಕೊಂಡು ಮನೇಲಿ ಆರಾಮಾಗಿ 10-15 ಸಾವಿರ ಸ್ಯಾಲ್ರಿ ತಗೋಂಥ ಕೆಲಸ ನನಗೆ ಎಲ್ಲೂ ಸಿಗ್ತಾ ಇರಲಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ನಾನು ಓದಿರೋ ಓದಿಗೆ, ನಾನು BA ಓದಿರೋದು, ಆ ಓದಿಗೆ ನನಗೇನು ಸ್ಕಿಲ್ ಇದೆ ಅಂತ ನನಗೆ ಹೊರ್ಗಡೆ ಹೋದರೆ ಕಂಪ್ನಿಯವ್ರು ನನಗೆ ಕೆಲಸ ಕೊಡಬೇಕಾಗತ್ತೆ. ಯಾವುದೇ ಕಂಪ್ನಿಗೆ ಹೋದ್ರೂ ನೀವೇನು ಮಾಡ್ತಾಯಿದ್ದೀರಾ, ಏನು ಕಲ್ತಿದ್ದೀರಾ, ಅದೇ ನಾವು ಕಂಪ್ನಿಗೆ ಕೆಲ್ಸಕ್ಕೆ ಹೋದ್ರೂ ಫಸ್ಟು ನನಗೆ ಕೇಳಿರೋದು ಅದೇ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನು, ಎಷ್ಟು ಆಲ್ರೆಡಿ ಎಲ್ಲಾದರೂ ಕೆಲಸ ಮಾಡಿದ್ರಾ, ನಿಮಗೇನು ಸ್ಕಿಲ್, ಎಕ್ಸ್ಟ್ರಾ ಸ್ಕಿಲ್ ಗೊತ್ತಿದೆ, ಇದೆಲ್ಲ ಕೇಳಿದ್ದು ನನಗೆ ಫಸ್ಟು. ನಾನು ಯಾವ ಥರದ್ದು ಕಂಪ್ನೀಲಿ ಯಾವ ಥರ ವರ್ಕ್ ಮಾಡಿಲ್ಲ. ಆಲ್ಮೋಸ್ಟ್ ನಾನು LKG UKG ಮಕ್ಕಳಿಗೆ ಟ್ಯೂಷನ್ನು ಮತ್ತು ಸ್ಕೂಲಲ್ಲಿ ಹೇಳೋಕೆ ಹೋಗ್ತಾಯಿದ್ದೆ. ಅಲ್ಲಿ ಒಂದು ಸ್ವಲ್ಪ ಮಾಡಿದ್ದೀನಿ ವರ್ಕ್. ಅದು ಇಲ್ಲಿ ಏನೂ ಯೂಸ್ ಆಗೋಲ್ಲ, ಕಂಪ್ನಿಗಳಲ್ಲಿ ಏನೂ ಯೂಸ್ ಆಗೋಲ್ಲ ಅದು. ಅದು ನಮ್ಮ ಒಂದು ಜ್ಞಾನಕ್ಕೆ ಏನೋ ಸ್ವಲ್ಪ ಎಕ್ಸ್ಟ್ರಾ ಇನ್ಕಮ್ ಮಾಡೋದಕ್ಕೆ ಒಂದು ಸಣ್ಣ ಕೆಲಸ ಅದು. ಬಟ್ ಇದು ಹಾಗಲ್ಲ, ಈ ಕಂಪ್ನೀಲಿ ಎಲ್ಲ ಥರ ಸ್ಕಿಲ್ ಎಲ್ಲ ಕಲಿಸ್ತಾರೆ. ಬಟ್ ಒಂದಲ್ಲ ಒಂದು ಸ್ಕಿಲ್ಲು ನಿಮ್ಮ ಲೈಫಿಗಂತೂ ಯೂಸ್ ಆಗೇ ಆಗುತ್ತೆ. ನನಗೂ ಆಗಿದೆ. ಏನೇನು ಮಾಡಿದರೆ ಯಾವ ಥರ ಯೂಸ್ ಆಗುತ್ತೆ ಅಂತ ಇದರಲ್ಲೆಲ್ಲ ಡೀಟೇಲಾಗಿ ಹೇಳ್ಕೊಟ್ಟಿದ್ದಾರೆ. ಬಟ್ ಮೋಸ ಅಂತ ಏನಿಲ್ಲ, ನಾವು ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಬೇಕು, ಸರಿಯಾದ ಕಂಪ್ನಿನ ಆಯ್ಕೆ ಮಾಡಬೇಕು, ವಿತ್ ಪ್ರೂಫ್. ಪ್ರೂಫ್ ಇರ್ಲಾರ್ದೇ ಯಾರನ್ನೂ ನಂಬೋ ಹಾಗಿಲ್ಲ. ಯಾಕಂದರೆ ಇಲ್ಲಿ ಜನ ಚೆನ್ನಾಗೆಲ್ಲ ಮಾತಾಡ್ತಾರೆ, ಅವರು ಮಾತಾಡೋದು ನೋಡಿದರೆ ಯಾರೂ ಈ ಥರದ್ದು ಸತ್ಯ ಹೇಳಲ್ಲ, ಇವರೇ ಹೇಳ್ತಾ ಇದ್ದಾರೆ ಸತ್ಯ ಅನ್ನೋ ರೀತಿ ಮಾತಾಡಿರ್ತಾರೆ ಅಲ್ಲಿ. ಬಟ್ ಅವ್ರ ಜೊತೆ ನಾವು ಒಡನಾಟ ಮಾಡಿ ಅವ್ರ ಜೊತೆ ನಾವು ವ್ಯವಹಾರ ಮಾಡಿದ ಮೇಲೇ ಅವ್ರ ನಿಜ ಬಣ್ಣ ನಮಗೆ ಗೊತ್ತಾಗೋದು. ಬಟ್ ನನಗೆ ಕೆಲವೊಬ್ರು ಅಂಥ ವ್ಯಕ್ತಿಗಳು ಸಿಕ್ಕಿದ್ದಾರೆ, ಅನುಭವ ಕೂಡ ಆಗಿದೆ. ಬಟ್ ಪದೇ ಪದೇ ಮೋಸ ಹೋಗೋಕ್ಕಾಗಲ್ಲ, ಪದೇ ಪದೇ ಯಾರೂ ಮೋಸ ಕೂಡ ಹೋಗೋಲ್ಲ. ಒಂದು ಸರಿ ಸ್ವಲ್ಪ ಅವ್ರ ಕಡೆಯಿಂದ ಮೋಸ ಆದಮೇಲೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಎಂಥ ವ್ಯಕ್ತಿನ ನಂಬಬೇಕು, ಯಾವಾಗ ನಂಬಬೇಕು ಅದೆಲ್ಲ ಗೊತ್ತಾಗಿರುತ್ತೆ. ಬಟ್ ನಾನು ಈ ಕಂಪ್ನಿಗೆ ಜಾಯ್ನ್ ಆಗೋ ಮೊದಲು ಕಂಪ್ನಿ ಡೀಟೇಲ್ಸ್ ಎಲ್ಲ ಸರ್ಚ್ ಮಾಡಿ ಯಾವ ವ್ಯಕ್ತಿ ಸೇಫು, ನಾವು ಇವ್ರ ಜೊತೆ ಸೇರಿದರೆ ಕೆಲಸ ಮಾಡ್ಬೋದಾ, ಮಾಡೋಕ್ಕಾಗುತ್ತಾ ಅಂತ ಆವಾಗೇ ನನಗೆ ಅನಿಸಿರೋದು. ಬಟ್ ಆ ವ್ಯಕ್ತಿ ಮೇಲೆ ಎಲ್ಲನೂ ಡಿಪೆಂಡ್ ಮಾಡೋಕ್ಕಾಗಲ್ಲ, ನಮ್ಮದು ಕೆಲಸನೂ ಅಷ್ಟೇ ಇರ್ಬೇಕು ಅದರಲ್ಲಿ. ಸೊ ಅವಾಗ ನಾನು ಕೆಲಸ ಜಾಯ್ನ್ ಆದಮೇಲೆ ಸ್ಟಾರ್ಟಿಂಗಲ್ಲಿ ನನಗೂ ಏನೂ ಗೊತ್ತಾಗಿರಲಿಲ್ಲ. ಯಾವಾಗ ಈ ಥರ ಕೆಲಸ ಪೂರ್ತಿಯಾಗಿ ಕಲ್ತ ಮೇಲೆ ನನಗೆ ಗೊತ್ತಾಗಿದ್ದಿದ್ರೆ ಈ ಇಂಥ ಕಂಪ್ನೀಲಿ ಯಾವ ಥರ ಕೆಲಸ ಮಾಡಬೇಕು. ಮತ್ತು ನಿಜ ಹೇಳ್ಬೇಕಂದ್ರೆ ಒಬ್ಬ ವ್ಯಕ್ತಿ ಒಂದು ಸರಿ ಕೆಳಗೆ ಬಿದ್ದ ಅಂದರೆ ಆ ವ್ಯಕ್ತಿನ ಜನ ಮೇಲೆ ಅಂತೂ ಎತ್ತೋಕೆ ಯಾರೂ ಬರಲ್ಲ, ಯಾರೂ ಬರಲ್ಲ. ಆ ವ್ಯಕ್ತಿ ಬಿದ್ದಿದ್ದಾನಂದರೆ ಆ ವ್ಯಕ್ತಿನ ಎತ್ತೋಕೆ ಯಾರೂ ಬರಲ್ಲ.
ಅದೇ ಒಂದು ವೇಳೆ ಆ ವ್ಯಕ್ತಿ ಮೇಲೆ ಬಂದ, ಮೇಲೆ ಬರ್ತಾ ಇದ್ದಾನೆ ಅಂದರೆ ಆ ಬರೋರನ್ನ ಕಾಲು ಹಿಡಿದು ಕೆಳಗೆ ಬೀಳ್ಸೋರು ಜನ ತುಂಬ ಇದ್ದಾರೆ. ಮತ್ತು ಈ ಆ ಒಂದು ಸ್ಟೇಜಲ್ಲಿ ಹೇಳ್ಬೇಕಂದ್ರೆ ಈ ಕಂಪ್ನೀಲಿ ಆ ವ್ಯಕ್ತಿ ಮುಂದೆ ಬೆಳೀತಾ ಇದ್ದಾರೆ ಅಂದರೆ ಆ ವ್ಯಕ್ತಿನ ಇನ್ನೂ ಸಪೋರ್ಟ್ ಮಾಡಿ ಆ ವ್ಯಕ್ತಿ ಇನ್ನೂ ಸ್ವಲ್ಪ ಬೆಳೆಯೋಕ್ಕೆ ಹೆಲ್ಪ್ ಮಾಡ್ತಾರೆ. ಅದೇ ಥರ ನನಗೂ ಆಗಿದೆ. ಸೊ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಆ ಥರ ಅನುಭವ ನನಗಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆನ್ಲೈನು ಫೇಕು ಫ್ರಾಡ್ ಆಗುತ್ತೆ, ಬಟ್ ನನಗಾಗಿಲ್ಲ. ನಾನು ಮಾಡ್ತಿರೋ ಕಂಪ್ನಿ ಅವ್ರ ಮೇಲೆ ವಿಶ್ವಾಸ ಇಡೋದಾಗಲಿ ನಾನು ಏನೂ ಮಾಡಲ್ಲ. ಫಸ್ಟು ನಾನು ನನ್ನ ಕೆಲಸದ ಮೇಲೆ ವಿಶ್ವಾಸ ಇಡ್ತೀನಿ. ನಾನು ನನ್ನ ಕೈಲಿ ಇದು ಮಾಡೋಕ್ಕಾಗುತ್ತೆ ಅನ್ನೋದಾದ್ರೆ ಮಾತ್ರ ನಾನು ಆ ಕೆಲಸನ ಮಾಡೋದು, ಇಲ್ಲಾಂದರೆ ನಾನು ಮಾಡಲ್ಲ. ಫಸ್ಟು ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು, ಆಮೇಲೆ ನಾನು ಬೇರೆಯವ್ರು ನಂಬೋದು. ನಾನು ಅದನ್ನೇ ಮಾಡಿರೋದು. ಫಸ್ಟು ನಾನು ಮಾಡ್ಬೋದಾ ಈ ಕೆಲ್ಸಕ್ಕೆ ನಾನು ಕೈ ಹಾಕಿದ್ರೆ ಇಷ್ಟು ಹಾರ್ಡ್ ವರ್ಕ್ ಇಲ್ಲಿ ಮಾಡಲೇಬೇಕು, ಇದು ನಾನು ಮಾಡ್ಬೋದಾ? ಹಂಗಿದ್ರೆ ನಾನು ಒಂದು ಕಂಪ್ನಿಲೇ ಮಾಡಿ ಬಿಟ್ಬಿಡ್ಬೇಕಾಗಿತ್ತು, ನನ್ನ ಕೈಲಿ ಆಗಲ್ಲ ಅಂದಿದ್ರೆ. ನನ್ನ ಕೈಲೇ ಆಗುತ್ತೆ ಅನ್ನೋದಕ್ಕೆ ನಾನು ಎರಡು ಕಂಪ್ನೀಲೇ ಮಾಡ್ತಾಯಿದ್ದೀನಿ. ಎರಡೂ ಕಂಪ್ನೀಲಿ ನಾನು ಇನ್ಕಮ್ ಹೊಡಿತಾ ಇದ್ದೀನಿ. ಎರಡೂ ಕಂಪ್ನಿ ಇನ್ಕಮ್ಮು ಅದು ಬ್ಯಾಂಕಿಗೆ ಬರುತ್ತೆ. ಆದರೆ ಯಾವುದೇ ಥರದ್ದು ನಾನು ಇದನ್ನೇ ಶೋ ಮಾಡೋಕ್ಕಾಗಲ್ಲ ಡೀಟೇಲ್ಸ್ ಎಲ್ಲ, ಯಾಕಂದರೆ ಅಟ್ಯಾಚ್ ಇರಲಾರ್ದಕ್ಕೆ. ಸೊ ಇವಾಗ ನಾನು ಅಮೌಂಟ್ ತಕ್ಕೊಂಡು ಬಂದುಬಿಟ್ಟು ಯಾರಾದರೂ ವರ್ಕ್ ಮಾಡೋರಿದ್ದರೆ ನನಗೆ ಆ ವಿಡಿಯೋನ ತೋರಿಸ್ತೀನಿ, ವರ್ಕ್ ಹೇಗೆ ಸ್ಟಾರ್ಟ್ ಮಾಡೋದು ಅಂತ. ಕೆಲಸ ಮಾಡಬೇಕಂತ ನಿಮ್ಗೆ ಅನಿಸಿದ್ದೆ ಆದರೆ ನಿಮ್ಮ ನಿರ್ಧಾರನ ನೀವೇ ತೊಗೋಬೇಕು. ಬಟ್ ಸಪೋರ್ಟ್ ಬೇಕು, ಮನೆಯವ್ರ ಸಪೋರ್ಟ್ ಇಲ್ದೇ ಯಾವುದೂ ಮಾಡೋಕ್ಕಾಗಲ್ಲ. ಸೊ ಹಂಗಂತ ಹೇಳ್ಬಿಟ್ಟು ಮನೆಯವರು ಎಲ್ಲದಕ್ಕೂ ಸಪೋರ್ಟ್ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಮಾಡಲ್ಲ ಮನೆಯವರು. ಸೊ ಒಂದೊಂದು ಸರಿ ಕೆಲವೊಂದು ಸರಿ ನಮ್ಮ ಲೈಫ್ ಚೇಂಜ್ ಮಾಡ್ಕೋಬೇಕಂದ್ರೆ ನಮ್ಮದೇ ಸ್ವಂತ ನಿರ್ಧಾರ ಬೇಕು. ಸೊ ಎಲ್ಲ ಹೆಣ್ಮಕ್ಳಿಗೂ ಹೊರಗಡೆ ಹೋಗಿ ದುಡಿಯೋದು ಕಷ್ಟ. ಸೊ ಹಂಗಿದ್ರೆ ದುಡಿಬೇಕು, ಮಾಡಬೇಕು. ಲೈಫಲ್ಲಿ ಮದುವೆ ಆದಮೇಲೆ ಮಕ್ಕಳು ಮರಿ ನೋಡ್ಕೊತ ಹಂಗೆ ಕುಂದ್ರಕ್ಕಾಗಲ್ಲ. ಅದೇ ಒಂದು ಲೈಫಲ್ಲ, ಮುಂದೆ ಇರುತ್ತೆ. ಸೊ ಎಷ್ಟೋ ಜನ ಮದುವೆ ಆದಮೇಲೆ ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಹಂಗೆ ಅಂತ ಸುಮ್ಮನೆ ಕುಂದ್ರೋಕ್ಕೂ ಆಗಲ್ಲ. ಅದಕ್ಕೆ ಇರೋ ಜೀವನ ಇರೋಷ್ಟು ಟೈಮಲ್ಲಿ ಪಾರ್ಟ್ ಟೈಮು ಫುಲ್ ಟೈಮು ಏನೋ ಒಂದು ಸೈಡ್ ಇನ್ಕಮ್ ಬಂದರೆ ಸಾಕು, ಆ ಥರ ಕೆಲಸ ಮಾಡೋದು. ಇದರಲ್ಲಿ ಬೇರೆಯವ್ರಿಗೆ ಮೋಸ ಮಾಡಿ ಬೇರೆಯವ್ರನ್ನ ಹಳ್ಳಕ್ಕೆ ದಬ್ಬಿ ಅವರು ಬೇಕಾದ್ರೆ ಅವ್ರನ್ನ ತುಳಿದು ಮೇಲೆ ಬರಬೇಕಂತ ಏನು ಉದ್ದೇಶ ಇಲ್ಲ ಇಲ್ಲಿ. ಅಂತ ಏನೋ ಕೆಟ್ಟ ಉದ್ದೇಶ ಇದ್ದರೆ ಅವ್ರು ಸಕ್ಸಸ್ ಆಗಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ. ಕೆಲವೊಂದು ಟೈಮು ನಾವು ಒಳ್ಳೆಯವ್ರಾಗ್ಬೇಕಂತ ಹೇಳ್ಬಿಟ್ಟು ಅವ್ರನ್ನ ಏನೋ ಒಂದು ಮೋಸ ಮಾಡಿ ಆ ಬಲೆಗೆ ಸಿಗಿಸ್ಬಿಡ್ತಾರೆ ಅವ್ರನ್ನ. ಒಂಥರ ಏನೋ ಅಂತಾರಂದರೆ ಆ ವ್ಯಕ್ತಿ ನಂಬಿಟ್ಟು ಕಣ್ಮುಚ್ಚಿ ನಂಬಿ ಆ ವ್ಯಕ್ತಿ ಮೋಸ ಹೋಗ್ಬಿಡ್ತಾನೆ. ಬಟ್ ಇದು ಹಂಗಲ್ಲ. ಇಲ್ಲಿ ನಮಗೆ ಸ್ಕಿಲ್ಗಳು ಕೊಟ್ಟಿರ್ತಾರೆ, ನಾವು ಎಷ್ಟು ಬೇಗ ಕಲಿತು ಅದನ್ನು ಯೂಸ್ ಮಾಡ್ಕೊತೀವಿ ಅದು ನಮ್ಮ ಮೇಲೆ ಡಿಪೆಂಡು. ಸೊ ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ಸ್ಕಿಲ್ ಕಲಿತ್ಬಿಟ್ಟು ವರ್ಕ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿಂದ ಈ ಕಂಪ್ನಿಗೆ ಸೇರಿದಾಗಿಂದ ನನ್ನ ಲೈಫ್ ಆಲ್ಮೋಸ್ಟು ನಾನು ನಿಜ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ನನ್ನ ಲೈಫ್ ನಾನು ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅವಾಗಿಂತ ಇವಾಗ ಬೆಟರ್ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಮನೆಯಲ್ಲೇ ಇದ್ಕೊಂಡು ಫ್ರೀಯಾಗಿ ಕೆಲಸ ಮಾಡ್ಬೇಕನ್ನೋರು ಮಾಡಿ. ಎಲ್ಲ ಪ್ರೂಫ್ ಇದೆ ಇದಕ್ಕೆ, ಯಾವುದೇ ಥರ ಫೇಕು ಫ್ರಾಡು ಅಲ್ಲ. ಕೆಲವೊಂದು ಕಂಪ್ನಿಗಳು ಮಾಡಿದ್ದಾವೆ, ನನಗೂ ಮಾಡಿದ್ದಾರೆ. ಎಷ್ಟೋ ವ್ಯಕ್ತಿಗಳು ನಿಮಗೆ ಈ ಥರ ಲೀಡ್ಸ್ ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಅವ್ರನ್ನೇ ನಂಬಿಟ್ಟು ನಾನೇ ದುಡ್ಡು ಹಾಕಿ ಧೂಳಿದ್ದೀನಿ. ಬಟ್ ಒಂದು ಸರಿ ಪೆಟ್ಟು ಬಿದ್ದ ಮೇಲೆ ಜನ ಮೋಸ ಹೋಗೋಕ್ಕಾಗಲ್ಲ ಪದೇ ಪದೇ. ಸೊ ಆವಾಗಿಂದ ನಾನು ಬೇರೆಯವ್ರನ್ನ ನಂಬೋ ಬದಲು, ಬೇರೆಯವ್ರ ನಂಬಿ ಕೆಲಸ ಮಾಡೋ ಬದಲು, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರಂತ ಅಂದ್ಕೊಂಡು ಕುತ್ಕೊಳ್ಳೋ ಬದಲು, ನಮ್ಮದು ನಮ್ಮದು ಹಾರ್ಡ್ ವರ್ಕ್ ಜಾಸ್ತಿ ಇತ್ತಂದರೆ ಯಾಕೆ ನಾವು ಸಕ್ಸಸ್ ಆಗಲ್ಲ? ಸಕ್ಸಸ್ ನಾವು ಆಗೇ ಆಗ್ತೀವಿ, ನಮ್ಮ ಕೆಲಸನೂ ಇರಬೇಕು ಅದರಲ್ಲಿ ಅಂತ ಅನ್ಸಿದ್ದು ಮಾತ್ರ ನಿಜ. ಸೊ ನಾನು ಹಂಗೆ ಅಂದ್ಕೊಂಡೆ ಕೆಲಸ ಸ್ಟಾರ್ಟ್ ಮಾಡಿರೋದು. ಬೇರೆಯವ್ರನ್ನಂತೂ ನಾನು ನಂಬಿ ಮಾಡಿಲ್ಲ. ನನಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಯಾರೇನೇ ಅನ್ನಲಿ, ಫೇಕ್ ಮಾಡ್ತಾಯಿದ್ದಾಳೆ, ಮೋಸ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಯಾಕಂದರೆ ನಾವು ಆ ಥರ ಮಾಡಿಲ್ಲ ಅಂದಮೇಲೆ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳ್ಳೋಂಗಿಲ್ಲ, ತಲೆ ಕೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ. ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋ ನೋಡಿಬಿಟ್ಟು ರಿಪ್ಲೈ ಮಾಡಿ. ಮತ್ತು ಹಾಗೆ ಇದು ನಂದು ಫಸ್ಟ್ ಬ್ಲಾಗು, ಫುಲ್ ಡೀಟೇಲಾಗಿ ಹೇಳ್ತೀನಿ ಇವತ್ತು ಬೆಳಗ್ಗೆಯಿಂದ ಹೇಳ್ಬೇಕಾದ್ರೆ. ಸೊ ಆ ವಿಡಿಯೋನ ಪೂರ್ತಿ ವಿಡಿಯೋನ ನೋಡಿಬಿಟ್ಟು ನಂಗೆ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ದುಡ್ಡು ವಿಡ್ರಾ ಮಾಡ್ಕೊಂಡು ಬರ್ತೀನಿ. ಮತ್ತು ವರ್ಕು ಯಾವ ಕಂಪ್ನಿ ಏನು ಅಂತ ಎಂಡಿಂಗಲ್ಲಿ ಹೇಳ್ತೀನಿ. ಅದನ್ನು ಯಾವ ಥರ ಸ್ಟಾರ್ಟ್ ಮಾಡಬೇಕು, ಏನೇನು ಕಲಿಯೋಕ್ಕೆ ಸಿಗುತ್ತೆ, ಯಾವ ಥರ ಕೋರ್ಸ್ ಸಿಗುತ್ತೆ ಇಲ್ಲಿ ಕಲಿಯೋಕ್ಕೆ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ಹೇಳ್ತೀನಿ. ಅಲ್ಲಿವರೆಗೂ ಪೂರ್ತಿ ವಿಡಿಯೋನ ನೋಡಿ.